ವಿಜೃಂಭಣೆಯಿಂದ ಶಿಕ್ಷಕರ ದಿನಾಚರಣೆ ಆಚರಿಸಲು ವಿವಿಧ ಸಂಘಗಳ ಸಭೆ ಕರೆದ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗುಡಾಳ್. ಚಿಟಗುಪ್ಪ ತಾಲೂಕಿನ ಕನ್ಯಾ ಪ್ರೌಢಶಾಲೆಯಲ್ಲಿ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಯಾವ ರೀತಿ ಆಚರಿಸಬೇಕು ಎಂದು ವಿವಿಧ ಸಂಘಟನೆಗಳ ಪೂರ್ವಭಾವಿ ಸಭೆ ಕರೆದ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗುಡಾಳ್, ಶಿಕ್ಷಕರ ದಿನಾಚರಣೆ ಎಂದು ಸಾಧನೆ ಮಾಡಿದ ಶಿಕ್ಷಕರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುವುದು. ಸರ್ಕಾರಿ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗುವುದು. ಜಿಲ್ಲಾ ಮಟ್ಟದ ಪ್ರಶಸ್ತಿಗೆ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಸಾಧನೆ ಮಾಡಿದ ಶಿಕ್ಷಕರ ಹಾಗೂ ಶಿಕ್ಷಕರ ಹೆಸರು ಹೇಳಿ ಕಳಿಸಲಾಗುವುದು ಎಂದು ತಿಳಿಸಿದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಾಜ್ಕುಮಾರ ಬೇಲೂರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಪ್ಪ ಜಮಾದಾರ್, ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷ ಪ್ರಮೀಳಾ ರೆಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ರಮೇಶ್ ಸಲ್ಗರ್, ವಿವಿಧ ಸಂಘಗಳ ಸದಸ್ಯರು ಕೂಡ ಉಪಸ್ಥಿತರಿದ್ದರು. Bureau report Shrimantrao Inchure, NKS TV4 news, Chitguppa.
ಎಲ್ಲ ಸಂಘದ ನೌಕರ ಸಂಘ ಎಲ್ಲ ಪದಾಧಿಕಾರಿಗಳು, ಪ್ರೈಮರಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಹೈಸ್ಕೂಲ್ ಶಿಕ್ಷಕ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ಕರೆದ್ವಿ ಸರ್. ಉದ್ದೇಶ ಏನಂದ್ರೆ, ಪ್ರತಿ ವರ್ಷ ನಾವು ಮಾಡ್ತಾ ಇದ್ವಿ, ಈ ತಾಲೂಕಾದ್ಮೇಲೆ ಚೆನ್ನಾಗಿ ವಿಜೃಂಭಣೆ ಮಾಡ್ತಾ ಇದ್ವಿ. ಈ ವರ್ಷ ಕೂಡ ಏನಪ್ಪ ಅಂದ್ರೆ ಒಂದು ಶಿಕ್ಷಕರ ಹಬ್ಬ ಅಂತ ಕರಿತೀವಿ ನಾವು. ಒಂದು ಶಿಕ್ಷಕರಿಗೆ ನಾವು ಗೌರವ ಕೊಡ್ತಕ್ಕಂಥ ಒಂದು ಈ ಕಾರ್ಯಕ್ರಮ. ಅಂದ್ರೆ ನಾವು ಯಾಕಂದ್ರೆ ರಾಷ್ಟ್ರಪತಿ ಕೂಡ ಆಗಿದ್ದಾರೆ ಶಿಕ್ಷಕರಾದವರು. ಹಾಗಾಗಿ ನಮ್ಗೆ ಏನೇ ಗುರು ಅಂದ್ರೆ ಗುರುದೇವ, ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಪರಮೇಶ್ವರ ಅಂತ ಕರಿತೀವಿ ನಾವು. ಅಂದ್ರೆ ದೇವ ಸಮ ಅಂತ ಗುರು ಹುದ್ದೆಗೆ ಆ ಗುರುಗಳು ಎಷ್ಟು ಮಾಡಿ ಕಡಿಮೆ. ಹಾಗಾಗಿ ಏನಪ್ಪ ಅಂದ್ರೆ ನಾವೆಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಬೇರೆ ಬೇರೆ ಎಲ್ಲ ಇಲಾಖೆ ಶಾಸಕರು, MLC ಎಲ್ಲ ಕೂತ್ಕೊಂಡು ಏನಪ್ಪ ಅಂದ್ರೆ ನಾವು ಈ ಹುಮ್ನಾಬಾದ್ ಮತ್ತು ಚಿಟಗುಪ್ಪ ತಾಲೂಕು ಏನಪ್ಪ ಅಂದ್ರೆ ಒಂದು ಗುರುಸ್ವಾಮಿ ಅಂತ ಗುರುಗಳಿಗೆ ಕೊಡ್ತಕ್ಕಂಥ ಗೌರವವನ್ನ ನಾವು ಈ ಸೆಪ್ಟೆಂಬರ್ 5ರಂದು ನಾವು ಮಾಡ್ತಿದ್ದೀವಿ. ಹಾಗಾಗಿ ಏನಪ್ಪ ಅಂದ್ರೆ ಇದು ಪೂರ್ವಸಭೆ ಕರೆದು ಸರ್.
Okay okay.
ಮತ್ತು ಇದ್ರಾಗ ಅವಾರ್ಡ್, ಶಿಕ್ಷಕರ ಪ್ರಶಸ್ತಿ ಕೊಡೋದಾಗ್ಲಿ ಅವೆಲ್ಲ ಮಾಡ್ತೀವಿ. ಉತ್ತಮ ಶಿಕ್ಷಕ ಪ್ರಶಸ್ತಿ, ಜಿಲ್ಲಾ ಮಟ್ಟ ಪ್ರಶಸ್ತಿ ಯಾವ ಕೊಡಬೇಕು ಮತ್ತು ರಾಜ್ಯ ಮಟ್ಟ ಕೂಡ ನಾವು ಆನ್ಲೈನ್ ಹಾಕಿದೀವಿ ಎಲ್ಲರಿಗೆ. ಇಲ್ಲಿ ಏನಕ್ಕೆ ರಾಜ್ಯ ಮಟ್ಟದ ಪ್ರಶಸ್ತಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ಸರ್ಕಾರ ಆಯ್ಕೆ ಮಾಡ್ತಕ್ಕಂಥದ್ದು. ಅದಕ್ಕೆಲ್ಲ ಏನೇನು ಮಾಡಬೇಕು ಪ್ರೊಸೆಸ್ ಎಲ್ಲ ಮಾಡಿದ್ವಿ ಸರ್. ಮತ್ತು ಉತ್ತಮ ನಮ್ಗೆ ಈಗಾಗಲೇ ನಮ್ದು SLC ಫಲಿತಾಂಶ ನಮ್ದು ಹುಮ್ನಾಬಾದ್ ಫಸ್ಟ್ ಇದೆ. ಮೊನ್ನೆ ಜಿಲ್ಲೆಯಲ್ಲಿ ನಮ್ದು 41.2% ಎರಡನೇ ಎಕ್ಸಾಮ್ನಲ್ಲಿ ನಮ್ಮದೇ ಟಾಪ್ ಇದೆ ಸರ್. ಮತ್ತು ನಮ್ಮ ನಿರೀಕ್ಷೆ ಇದೆ, ಹುಮ್ನಾಬಾದ್ ಯಾವಾಗಲೂ ಶೈಕ್ಷಣಿಕವಾಗಿ ಕಲಿಕೆಯಲ್ಲಿ ಆಗ್ಬೋದು, ಬೇರೆ ಬೇರೆ ಕ್ಲಾಸ್ ಚೆನ್ನಾಗಿರ್ಬೇಕಂತ ಉದ್ದೇಶ ಇದೆ. ಮೊನ್ನೆ ಬೋರ್ಡ್ ಎಕ್ಸಾಮ್ದಲ್ಲಿ ನಮ್ಮದೇ ಫಸ್ಟ್ ಇದ್ದಾರೆ, 42% ಹೈಯೆಸ್ಟ್ ಪಾಸ್ ಆಗಿದ್ದಾರೆ ಬೇರೆ ತಾಲೂಕಿಂತಲೂ. ಮತ್ತೆ ಈ ಮೂರನೇ ಎಕ್ಸಾಮ್ ಕೂಡ ನಮ್ಮ ಗುರಿ ಇದೆ, ಅಂದ್ರೆ ಒಳ್ಳೆ ಫಲಿತಾಂಶ ಬರ್ಬೇಕು SLC. ಮತ್ತು ನೆಕ್ಸ್ಟ್ ಇಯರ್ ಮಾರ್ಚ್ 2020 ಎಕ್ಸಾಮ್ ಸಲುವಾಗಿ, 10th ಮಕ್ಕಳ ಸಲುವಾಗಿ ನಾವು ಹಲವಾರು ಯೋಜನೆ ಮಾಡ್ಕೊಂಡಿವಿ ಸರ್. ಅಂದ್ರೆ ಸರಣಿ ಪರೀಕ್ಷೆಗಳು ಮಾಡ್ತಕ್ಕಂಥದ್ದು, ಘಟಕ ಪರೀಕ್ಷೆ ಟೆಸ್ಟ್ ಮಾಡ್ತಕ್ಕಂಥದ್ದು, ದತ್ತು ಯೋಜನೆ ಕಾರ್ಯಕ್ರಮಗಳು ಮತ್ತು ಶಿಕ್ಷಕರ ವರ್ಕ್ಶಾಪ್ ಮಾಡ್ತಕ್ಕಂಥ, ಶಿಕ್ಷಕರಿಗೆ ಹೆಡ್ ಮಾಸ್ಟರ್ ಮೀಟಿಂಗ್ ಮಾಡ್ತಕ್ಕಂಥದ್ದು ಮತ್ತು ಸ್ಟೇಟ್ ರಿಸೋರ್ಸ್ ಪರ್ಸನ್ ಅಂದ್ರೆ ರಾಜ್ಯ ಮಟ್ಟದ MRP ಕರೆಸಿ ಮಕ್ಕಳಿಗೆ ನೇರವಾಗಿ ನಾವು ಅವ್ರನ್ನ C+ ಇರ್ತಕ್ಕಂಥ, C ಇರ್ತಕ್ಕಂಥ ಮಕ್ಕಳಿಗೆ ಗೈಡೆನ್ಸ್ ಮಾಡ್ತಕ್ಕಂಥದ್ದು. ನಮ್ಮ ಶಿಕ್ಷಕರಿಗೆ ಬೇರೆ ಜಿಲ್ಲೆಯಿಂದ, ಗುಲ್ಬರ್ಗ, ಬೀದರ್, ಬೇರೆ ಬೇರೆ ಬೆಳಗಾವಿಯಿಂದ ಬೇರೆ ಜಿಲ್ಲೆಯ ಶಿಕ್ಷಕರನ್ನು ಕರ್ಸ್ಕೊಂಡು, ಅಂದ್ರೆ RPಗಳನ್ನ, ಅಂದ್ರೆ ಸಂಪನ್ಮೂಲಗಳನ್ನ, ಅಂದ್ರೆ ಸ್ಟೇಟ್ ರಿಸೋರ್ಸ್ ಪರ್ಸನ್ ಕರ್ಸ್ಕೊಂಡು ಅವ್ರಿಗೆ ಕೂಡ ಗೈಡ್ ಮಾಡ್ತಕ್ಕಂಥದ್ದು. Specially mathematics, science, social science, English ಇವೆಲ್ಲ ಮತ್ತು ಕನ್ನಡ ಗ್ರಾಮರ್ ಸಲ ವಿಶೇಷವಾಗಿ ಎಲ್ಲ ವಿಷಯ ಮಾಡಿದ್ವಿ. ಲಾಸ್ಟ್ ಇಯರ್ ಮಾಡಿವಿ. ಕಳೆದ 2 ವರ್ಷಗಳಿಂದ ನಾವು ಎಲ್ಲ ಶಿಕ್ಷಕ ವಿಷಯ ವೇದಿಕೆ ಮಾಡ್ತಿದ್ದೇವೆ ಮತ್ತು 15 ವರ್ಷ ಕಾರ್ಯ.